ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega News. News junction ಅಲ್ಲಿ ನಾನಿದ್ದೀನಿ ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಸುದ್ದಿಗಳಿಗೆ ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಮಚ್ಚು ಹಿಡಿದಿದ್ದ ರೀಲ್ಸ್ ಕೇಸಲ್ಲಿ ಮತ್ತೆ ರಜತ್ ಅರೆಸ್ಟ್. ವಿನಯ್ಗೂ ಪೊಲೀಸರಿಂದ ಮುಂದುವರಿದ ತಲಾಶ್. ಬೇಲ್ ಷರತ್ತು ಉಲ್ಲಂಘನೆ ಹಿನ್ನೆಲೆ ಆರೋಪಿ ಬಂಧನ. ಜಾತಿ ಗಣತಿ ಪ್ರಬಲ ಸಮುದಾಯಗಳಿಂದ ವಿರೋಧ. ವರದಿ ಸಂಬಂಧ ಶೋಷಿತ ಸಮುದಾಯಗಳಿಂದ ಸಭೆ. ಸರ್ಕಾರಕ್ಕೆ ಕುರುಬ ಸಮುದಾಯದಿಂದ ಬೆಂಬಲ. ರಾಜ್ಯದಲ್ಲಿ ಜಾತಿ ಗಣತಿಗೆ ಪರ ವಿರೋಧ ಸಹಜ. ಮುನಿಯಪ್ಪ ಭೇಟಿ ಸಚಿವ ಜಮೀರ್ ಅಹಮದ್ ರಿಯಾಕ್ಷನ್. ಇತ್ತ ಪ್ರಬಲ ಸಮುದಾಯಗಳಿಂದ ಮುಂದುವರಿದ ಆಕ್ರೋಶ. ಸೋನಿಯಾ ರಾಹುಲ್ ವಿರುದ್ಧ ಚಾರ್ಜ್ ಶೀಟ್ಗೆ ಕಿಡಿ. ಇಡಿ ಕೇಂದ್ರದ ವಿರುದ್ಧ ಕೈ ಕಾರ್ಯಕರ್ತರು ಸಿಡಿಮಿಡಿ. ಮೋದಿ ಅಮಿತ್ ಶಾ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿ. ಮೆಟ್ರೋ ನಿರ್ಲಕ್ಷ್ಯಕ್ಕೆ ಆಟೋ ಚಾಲಕ ದುರ್ಮರಣ. ಬಿಎಂಆರ್ಸಿಎಲ್ ವಿರುದ್ಧ ಕುಟುಂಬಸ್ಥರ ಆಕ್ರೋಶ. ಇತ್ತ ಕಾರು ಅಡ್ಡ ಹಾಕಿ ಬೈಕ್ ಸವಾರರಿಂದ ಕಿರಿಕ್. ರೀಲ್ಸ್ ಪ್ರಕರಣದಲ್ಲಿ ಸ್ಯಾಂಡಲ್ವುಡ್ ಮಚ್ಚೇಶ್ವರ ಅರೆಸ್ಟ್ ಆಗ್ತಾರಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಬಸವೇಶ್ವರ ನಗರ ಪೊಲೀಸರಿಂದ ರಜತ್ ಮತ್ತೆ ಬಂಧನ. ರೀಲ್ಸ್ ಪ್ರಕರಣದಲ್ಲಿ ಸ್ಯಾಂಡಲ್ವುಡ್ ಮಚ್ಚೇಶ್ವರ ಅರೆಸ್ಟ್. ಬಸವೇಶ್ವರ ನಗರ ಪೊಲೀಸರಿಂದ ರಜತ್ ಮತ್ತೆ ಬಂಧನ. ಸರಿಯಾಗಿ ವಿಚಾರಣೆಗೆ ಹಾಜರಾಗದಿದ್ದಕ್ಕೆ ಇನ್ನು ಆರೋಪ ಕೇಳಿ ಬಂದಿದೆ, ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ ಒಮ್ಮೆ ಅರೆಸ್ಟ್ ಆಗಿ ಬೇಲ್ ಕೂಡ ಪಡೆದಿದ್ರು ರಜತ್. ಆದ್ರೆ ಪ್ರತಿ ವಿಚಾರಣೆಗೆ ಹಾಜರಾಗಲು ಷರತ್ತನ್ನ ಕೂಡ ವಿಧಿಸಲಾಗಿತ್ತು. ಆರೋಪಿಯ ವಿರುದ್ಧ ವಾರೆಂಟ್ ಹೊರಡಿಸಿದ್ದಾರೆ ನ್ಯಾಯ ಹೊರಡಿಸಿದೆ ನ್ಯಾಯಾಲಯ. ಇನ್ನ ವಾರೆಂಟ್ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಬಂಧನವಾಗಿದೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ದ ವಿನಯ್ ಗೌಡ ಹಾಗೂ ರಜತ್. ಇನ್ನ ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋದಾದ್ರೆ, ಮಚ್ಚು ಹಿಡಿದು ಕೇವಲ ಹದಿನೆಂಟು ಸೆಕೆಂಡ್ಗಳ ವಿಡಿಯೋವನ್ನ ಮಾಡಿದ್ರು. ಆನಂತರ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ರು. ಇನ್ನ ಜೈಲು ಸೇರಿದಂತಹ ಬಿಗ್ ಬಾಸ್ ಸ್ಪರ್ಧಿ ರಜತ್ ಕಿಶನ್ಗೆ ಮತ್ತೆ ಈ ಒಂದು ಬಸವೇಶ್ವರ ನಗರ ಪೊಲೀಸರು ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗಿಲ್ಲ. ಇದೇ ಕಾರಣಕ್ಕಾಗಿ ರಜತ್ನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇನ್ನ ಕಳೆದ ಒಂದು ತಿಂಗಳ ಹಿಂದಷ್ಟೇ ಬಿಗ್ ಬಾಸ್ ಸ್ಪರ್ಧಿ ರಜತ್ ಮತ್ತು ವಿನಯ್ ಇಬ್ರು ಕೂಡ ಮಚ್ಚು ಹಿಡಿದು ರೀಲ್ಸ್ ಅನ್ನ ಮಾಡಿರ್ತಾರೆ. ಇನ್ನ ಈ ಒಂದು ಆರೋಪದ ಮೇಲೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ವಿನಯ್ಗೂ ಕೂಡ ಬಿಗ್ ಶಾಕ್ ಕಾದಿದ್ಯಾ? ಹಾಗಾದ್ರೆ ಮತ್ತೆ ಅರೆಸ್ಟ್ ಆಗ್ತಾರಾ ಆರೋಪಿ ವಿನಯ್ ಗೌಡ?
ವಿನಯ್ ಗೌಡ ನಿವಾಸಕ್ಕೂ ತೆರಳಿದ್ದಾರೆ ಪೊಲೀಸರು. ಈಗಾಗಲೇ ಇಬ್ಬರನ್ನೂ ಕೋರ್ಟ್ಗೆ ಕರೆದೊಯ್ಯಲಿದ್ದಾರೆ ಪೊಲೀಸರು. ಈಗಾಗಲೇ ಆರೋಪಿ ರಜತ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ಇದೀಗ ಆರೋಪಿ ವಿನಯ್ ಗೌಡಗೂ ಕೂಡ ಬಂಧನದ ಭೀತಿ ಎದುರಾಗಿದೆ. ವಿನಯ್ ಗೌಡಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಮೂರು ದಿನಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರು. ಇನ್ನ ಕಳೆದ ಒಂದು ತಿಂಗಳ ಹಿಂದೆ ರಜತ್ ಹಾಗೂ ವಿನಯ್ ಇನ್ನ ಷರತ್ತುಬದ್ಧ ಜಾಮೀನನ್ನ ಪಡೆದು ಜೈಲಿಂದ ಆಚೆ ಕೂಡ ಬಂದಿದ್ರು. ಆದ್ರೆ ಇದೀಗ ಮತ್ತೊಮ್ಮೆ ರಜತ್ನನ್ನ ಪೊಲೀಸರು ಈಗಾಗಲೇ ಬಂಧನ ಮಾಡಿದ್ದಾರೆ. ಇನ್ನ ರಜತ್ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಹಾಜರಾಗಿಲ್ಲ, ಗೈರಾಗಿದ್ರು ಎನ್ನಲಾಗಿದೆ. ಇದಕ್ಕೆ ನ್ಯಾಯಾಲಯ ಆರೋಪಿ ರಜತ್ನನ್ನ ಬಂಧಿಸುವಂತೆ ವಾರೆಂಟ್ ಕೂಡ ನೀಡಲಾಗಿದೆ. ಇನ್ನ ಕೆಲವೇ ಹೊತ್ತಿನಲ್ಲಿ ಕೋರ್ಟ್ಗೆ ಆರೋಪಿಗಳು ಹಾಜರಾಗಲಿದ್ದಾರೆ. ಕೋರ್ಟ್ಗೂ ಮುನ್ನ ಆರೋಪಿ ರಜತ್ಗೆ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ತಪಾಸಣೆಯನ್ನ ನಡೆಸಲಿದ್ದಾರೆ. ವೈದ್ಯಕೀಯ ಪರೀಕ್ಷೆ ಮುಗಿದ ನಂತರ ಕೋರ್ಟ್ಗೆ ಹಾಜರು ಮಾಡಲಾಗುತ್ತೆ. ಎಸಿಜೆಎಂ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಇನ್ನ ಜಾಮೀನು ಷರತ್ತು ಉಲ್ಲಂಘನೆಯ ಬೆನ್ನಲ್ಲೇ ಪೊಲೀಸರು ಈ ಕ್ರಮಕ್ಕೆ ಮುಂದಾಗಿದ್ದಾರೆ. ಇನ್ನ ರಜತ್ ನ್ಯಾಯಾಲಯದ ವಿಚಾರಣೆ ಇತ್ತು, ಆದ್ರೆ ಹಾಜರಾಗದೆ ಗೈರಾಗಿದ್ರು. ಇದಕ್ಕೆ ನ್ಯಾಯಾಲಯ ಆರೋಪಿ ರಜತ್ನನ್ನ ಬಂಧಿಸುವಂತೆ ವಾರೆಂಟ್ ಅನ್ನ ಕೂಡ ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಬಂದಿದ್ದಂತಹ ರಜತ್ನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನ ನಂತರ ವಿನಯ್ ಗೌಡ ಅವರ ನಿವಾಸಕ್ಕೂ ಕೂಡ ಪೊಲೀಸರು ತೆರಳಿದ್ದಾರೆ. ಇಬ್ಬರನ್ನೂ ಕೂಡ ಕೋರ್ಟ್ಗೆ ಕರೆದೊಯ್ಯಲಿದ್ದಾರೆ ಪೊಲೀಸರು. ಒಟ್ಟಾರೆಯಾಗಿ ನೋಡೋದಾದ್ರೆ ಎಸಿಜೆಎಂ ಕೋರ್ಟ್ಗೆ ರಜತ್ ಹಾಗೂ ವಿನಯ್ ಗೌಡ ಇಬ್ಬರನ್ನ ಕೂಡ ಪೊಲೀಸರು ಹಾಜರುಪಡಿಸಲಿದ್ದಾರೆ. ಇನ್ನ ಜಾಮೀನು, ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿತ್ತು. ಯಾವಾಗ ಕರೀತಾರೋ ಅವಾಗ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ವಿಚಾರಣೆಗೆ ಹಾಜರಾಗಿಲ್ಲ. ಇನ್ನ ಒಂದು ಕಡೆ ನೋಡೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಕೂಡ ಆ ಒಂದು ವಿಡಿಯೋ ಡಿಲೀಟ್ ಆಗಿಲ್ಲ. ಇನ್ನ ಜಾಮೀನು ಷರತ್ತು ಉಲ್ಲಂಘನೆ ಮಾಡಿದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಆ ಒಂದು ರೀಲ್ಸ್ ಇನ್ನೂ ಕೂಡ ಡಿಲೀಟ್ ಆಗಿಲ್ಲ. ಮತ್ತೊಂದೆಡೆ ವಿನಯ್ ಮನೆಗೂ ಕೂಡ ತೆರಳಿದಂತಹ ಪೊಲೀಸರು ಜಾಮೀನು ಷರತ್ತು ಉಲ್ಲಂಘನೆಯ ಹಿನ್ನೆಲೆಯಲ್ಲೇ ಪೊಲೀಸರು ಈ ಕ್ರಮಕ್ಕೆ ಕೂಡ ಮುಂದಾಗಿದ್ದಾರೆ. ಇನ್ನು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ಹಾಜರುಪಡಿಸುವ ಮುನ್ನ ಮೆಡಿಕಲ್ ಟೆಸ್ಟ್ಗೆ ಕೂಡ ಒಳಪಡಿಸಲಾಗುತ್ತೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಎಸ್ ಅಜಯ್, ಇನ್ನ ವಿನಯ್ ಗೌಡ ಹಾಗೂ ರಜತ್, ಇನ್ನ ರಜತ್ ವಿಚಾರಣೆಗೆ ಹಾಜರಾಗಿಲ್ಲ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಯಾಕೆ ಹಾಜರಾಗಿಲ್ಲ, ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಅಜಯ್? ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಇನ್ನ ವಿನಯ್ ಗೌಡ ನಿವಾಸಕ್ಕೂ ಕೂಡ ಈಗಾಗಲೇ ಪೊಲೀಸರು ತೆರಳಿದ್ದಾರೆ. ಇಬ್ಬರನ್ನ ಕೂಡ, ಅಂದ್ರೆ ವಿನಯ್ ಹಾಗೂ ರಜತ್ ಇಬ್ಬರನ್ನ ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ. ಜಾಮೀನು ಅಂದ್ರೆ ಈ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿತ್ತು ಇಬ್ಬರಿಗೂ ಕೂಡ. ವಿಚಾರಣೆಗೆ ಹಾಜರಾಗಬೇಕು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಪ್ರಚೋದನಾಕಾರಿ ವಿಡಿಯೋಗಳನ್ನ ಮಾಡೋ ಹಾಗಿಲ್ಲ ಎನ್ನುವಂತಹ ಷರತ್ತುಗಳನ್ನ ಕೂಡ ಹಾಕಿತ್ತು. ಆದ್ರೆ ಎರಡೂ ಕೂಡ ಉಲ್ಲಂಘನೆ ಆಗಿರುವಂಥದ್ದು.
ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳು ರಜತ್ ಹಾಗೂ ಮತ್ತೆ ವಿನಯ್ ಗೌಡ ಇಬ್ಬರಿಗೂ ಕೂಡ ಬುಲಾವ್ ನೀಡಿರುವಂತದ್ದು. ಇನ್ನ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ರು. ಕೇವಲ ಹದಿನೆಂಟು ಸೆಕೆಂಡ್ಗಳ ವಿಡಿಯೋವನ್ನ ಮಾಡಿದ್ರು. ಈ ಒಂದು ವಿಡಿಯೋ ಹಿನ್ನೆಲೆಯಲ್ಲಿ ಇದೀಗ ಮತ್ತೆ ರಜತ್ ಅರೆಸ್ಟ್ ಆಗಿದ್ದಾರೆ. ಅವರು ದೇವರ ಸೇವೆಗೆ ಮುಂದಾಗಿದ್ದಾರೆ. ಇನ್ನ ನಟ ಪ್ರಭುದೇವ್ ಅವರ ತಾಯಿ ಊರು ದೂರ ಗ್ರಾಮ ಹುಟ್ಟೂರಲ್ಲಿ ಬಹುಭಾಷಾ ನಟ ಪ್ರಭುದೇವ್ ದೇವರ ಸೇವೆಗೆ ಮುಂದಾಗಿದ್ದಾರೆ. ನಟ ಪ್ರಭುದೇವ್ ಅವರ ತಾಯಿ ಊರು ದೂರ ಗ್ರಾಮ. ತಾಯಿಯ ಆಸೆಯಂತೆ ದೇಗುಲದ ಜೀರ್ಣೋದ್ಧಾರವನ್ನ ಮಾಡಿಸಿದ್ದಾರೆ ಮಗ ಪ್ರಭುದೇವ್. ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಮಲೆಮಹದೇಶ್ವರ ದೇಗುಲ ಜೀರ್ಣೋದ್ಧಾರವನ್ನ ಮಾಡುವಂತಹ ಕನಸನ್ನ ಹೊತ್ತಿದ್ರು. ಆ ಒಂದು ಕನಸು ನೆರವೇರಿದೆ. ಇನ್ನ ಶಿಥಿಲಾವಸ್ಥೆಯಲ್ಲಿ ತಲುಪಿದ್ದಂತಹ ಚೋಳರ ಕಾಲದ ಪ್ರಸಿದ್ಧ ದೇಗುಲ ಇದು. ನಂಜನಗೂಡಿನ ಕೆಂಬಾಳು ಗ್ರಾಮದಲ್ಲಿದೆ ಈ ಒಂದು ದೇವಸ್ಥಾನ. ಇನ್ನ ಈ ಒಂದು ಗ್ರಾಮದಲ್ಲಿ ಪ್ರಭುದೇವ್ ಅವರ ತಾಯಿ ಮಹದೇವಮ್ಮ ಭೂಮಿ ಖರೀದಿಯನ್ನ ಕೂಡ ಮಾಡ್ತಾರೆ. ಇನ್ನ ಜಮೀನು ಪಕ್ಕದಲ್ಲೇ ಇರುವಂತಹ ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರವನ್ನ ಕೂಡ ಮಾಡುವಂತಹ ಕನಸನ್ನ ಕಂಡಿರ್ತಾರೆ. ಗ್ರಾಮಸ್ಥರ ಆಸೆಯಂತೆ ಇಡೀ ದೇವಸ್ಥಾನವನ್ನ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಇನ್ನ ಪೂಜಾ ಕಾರ್ಯದಲ್ಲೂ ಕೂಡ ಭಾಗಿಯಾಗಿದ್ದಾರೆ ಪ್ರಭುದೇವ್ ಅವರ ದಂಪತಿ. ಎಸ್, ನೀವು ಕೂಡ ಗಮನಿಸಬಹುದಾಗಿದೆ. ಕಳಶ ಪೂಜೆ, ಹೋಮ, ಹವನ ಎಲ್ಲವೂ ಕೂಡ ನೆರವೇರಿದೆ. ಇನ್ನ ಇಡೀ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ ನಟ ಪ್ರಭುದೇವ್ ಹಾಗೂ ಅವರ ಕುಟುಂಬ. ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನ ಕಳಶ ಪೂಜೆ ಹಾಗೆ ಹೋಮ ಹವನವನ್ನ ಮಾಡಿ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿದ್ದಾರೆ ನಟ ಪ್ರಭುದೇವ್. ಅವರ ತಾಯಿಯ ಆಸೆಯಂತೆ ಇನ್ನ ದೇವರ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನ ಇನ್ನ ನಟೋ ನಟ ಪ್ರಭುದೇವ್ ಅವರ ಆಸೆಯಂತೆ ದೇಗುಲ ಜೀರ್ಣೋದ್ಧಾರವನ್ನ ಮಾಡಿಸಿದ್ದಾರೆ ನಟ ಪ್ರಭುದೇವ್ ಅವರು. ಇನ್ನ ಪ್ರಭುದೇವ್ ಅವರ ದಂಪತಿ ಹಾಗೆ ಇಡೀ ಕುಟುಂಬಸ್ಥರು ಕೂಡ ಪೂಜೆ, ಹೋಮ, ಹವನದಲ್ಲಿ ಭಾಗಿಯಾಗಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜಿದ್ದಾಜಿದ್ದಿ ನಡೀತಾ ಇದೆ. ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಒಗ್ಗಟ್ಟಿನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜಿದ್ದಾಜಿದ್ದಿ, ಒಕ್ಕಲಿಗ ಲಿಂಗಾಯತ ಸಮುದಾಯಗಳು ಒಗ್ಗಟ್ಟಿನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಜಾತಿ ಗಣತಿಗೆ ಜಾತಿ ಗಣತಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ನಾಯಕರು. ಪ್ರಬಲ ಸಮುದಾಯಗಳು ಅಸಮಾಧಾನವನ್ನ ಹೊರಹಾಕಿದ ಬೆನ್ನಲ್ಲೇ ಅಲರ್ಟ್ ಕೂಡ ಆಗಿದೆ ಇನ್ನ ಸರ್ಕಾರ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯ ಅವರು ಕೂಡ ಅಲರ್ಟ್ ಆಗಿದ್ದಾರೆ. ಜಾತಿ ಗಣತಿಯ ವರದಿ ಸಂಬಂಧ ಅಹಿಂದ ವರ್ಗಗಳ ಸಭೆಯನ್ನ ಕೂಡ ಮಾಡಲು ಮುಂದಾಗಿದೆ.
ರಾಜ್ಯ ರಾಜಕೀಯದಲ್ಲಿ ಈ ಜಾತಿ ಗಣತಿಯ ಜಿದ್ದಾಜಿದ್ದಿ ನಡೀತಾ ಇದೆ. ಈ ಜಾತಿ ಗಣತಿಯ ಲೆಕ್ಕಾಚಾರ ಹೇಗಿದೆ, ಇದರ ಸಂಪೂರ್ಣ ವಿವರವನ್ನ ನಾವು ನೀಡ್ತಾ ಹೋಗ್ತಾ ಇದ್ದೇವೆ. ಇನ್ನ ಕಳೆದ ದಿನಗಳಿಂದ ಒಕ್ಕಲಿಗ ಲಿಂಗಾಯತ ಸಮುದಾಯಗಳು ಅಂದ್ರೆ ಪ್ರಬಲವಾದಂತಹ ಸಮುದಾಯಗಳು ಅಂತಾನೆ ಹೇಳ್ಬೋದು. ಈ ಪ್ರಬಲವಾದಂತಹ ಸಮುದಾಯಗಳಿಂದ ಪ್ರಬಲವಾದಂತಹ ಸಚಿವರು, ಶಾಸಕರು ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಆಡಳಿತವನ್ನು ಮಾಡ್ತಾ ಇರುವಂತದ್ದು. ಆದ್ರೆ ಇವರ ಕೆಂಗಣ್ಣಿಗೆ ಇದೀಗ ಗುರಿಯಾಗಿರುವಂತದ್ದು ಈ ಜಾತಿ ಗಣತಿಯ ವರದಿ. ಇನ್ನ ಜಾತಿ ಗಣತಿಯ ವರದಿಯ ಸಂಬಂಧ ಈ ಜಾತಿ ಗಣತಿಗೆ ಬೆಂಬಲಿಸಿ ಶೋಷಿತ ಸಮುದಾಯಗಳು ಈಗಾಗಲೇ ಸಭೆಯನ್ನ ಕೂಡ ಕರೆದಿರುವಂತದ್ದು. ಇನ್ನ ಮತ್ತೊಂದೆಡೆ ಹಿಂದುಳಿದ ವರ್ಗಗಳು ಕೂಡ ಪ್ರೆಸ್ ಮೀಟ್ ಅನ್ನ ಕರೀತಾ ಇದೆ. ಜಾತಿ ಗಣತಿಯ ವಿರೋಧದ ಬೆನ್ನಲ್ಲೇ ಸಚಿವರು ಮೀಟಿಂಗ್ ಕೂಡ ಮಾಡಲಿದ್ದಾರೆ. ಕೆಎಚ್ ಮುನಿಯಪ್ಪ ಅವರನ್ನ ಭೇಟಿಯಾಗಿದ್ದಾರೆ ಜಮೀರ್ ಅಹಮದ್. ಇನ್ನ ಜಾತಿ ಗಣತಿಯಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ದೊಡ್ಡದಿದೆ. ಈ ಸಂದರ್ಭದಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಲು ಕಸರತ್ತನ್ನ ಕೂಡ ನಡೆಸ್ತಾ ಇದ್ದಾರೆ ಹಲವರು. ಹಿಂದುಳಿದ ನಾಯಕರು ಮತ್ತು ಅಲ್ಪಸಂಖ್ಯಾತರು ಒಗ್ಗಟ್ಟಿನ ಮಂತ್ರವನ್ನ ಕೂಡ ಜಪಿಸ್ತಾ ಇದ್ದಾರೆ. ಈ ಜಾತಿ ಗಣತಿಯ ವಿಚಾರ ಏನಿದೆ, ಈ ಜಾತಿ ಗಣತಿಗೆ ಈಗಾಗಲೇ ಶೋಷಿತ ಸಮುದಾಯಗಳು ಅಂದ್ರೆ ಹಿಂದುಳಿದಂತಹ ಸಮುದಾಯಗಳು ಏನಿದೆ, ಆ ಹಿಂದುಳಿದಂತಹ ಸಮುದಾಯಗಳು ಸ್ವಾಗತಾರ್ಹವನ್ನ ಮಾಡಿದೆ. ಅಂದ್ರೆ ಈಗಾಗಲೇ ಮೀಸಲು ಏನು ಆ ಕೊಟ್ಟಿದ್ದಾರೆ, ಈಗಿರುವಂತಹ ಹಾಲಿ ಮೀಸಲೇನಿದೆ, ಇನ್ನ ಆ ಒಂದು ವರದಿಯಲ್ಲಿ ಏನು ಶಿಫಾರಸು ಮಾಡಲಾಗಿದೆ, ಇದರಿಂದ ಕೂಡ ಯಾವುದೇ ಸಮುದಾಯಕ್ಕೆ ಅನ್ಯಾಯವಾಗಲ್ಲ, ಇದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಶೋಷಿತ ಸಮುದಾಯಗಳು, ಹಿಂದುಳಿದಂತಹ ಸಮುದಾಯಗಳು ಸ್ವಾಗತಾರ್ಹವನ್ನ ಮಾಡಿದೆ. ಆದ್ರೆ ಪ್ರಬಲವಾದಂತಹ ಸಮುದಾಯಗಳು ಏನಿದೆ, ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ, ವೀರಶೈವ ಲಿಂಗಾಯತ ಸಮುದಾಯ, ಒಟ್ಟಾರೆಯಾಗಿ ಈ ಪ್ರಬಲವಾದಂತಹ ಸಮುದಾಯಗಳಿಂದ ಬಂದಂತಹ ಪ್ರಬಲವಾದಂತಹ ಸಚಿವರು, ಶಾಸಕರು, ಪ್ರಬಲವಾದಂತಹ ನಾಯಕರು ಈ ಒಂದು ವರದಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಮಾಡಿದಂತಹ ಈ ಒಂದು ವರದಿ ನಾವು ಒಪ್ಪಲ್ಲ ಎನ್ನುವಂತಹ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿಗೆ ಇನ್ನ ಅವರ ಸ್ವಪಕ್ಷದಲ್ಲಿಯೇ ಅಸಮಾಧಾನ ಇದೆ, ಲಿಂಗಾಯತ ಒಕ್ಕಲಿಗ ನಾಯಕರೇ ಅಸಮಾಧಾನವನ್ನ ಹೊರಗಾಕ್ತಾ ಇದ್ದಾರೆ ಅಂತ ಬೆಳಗಾವಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಈಗಾಗಲೇ ಜಾತಿ ಗಣತಿ ವರದಿ ಏನಿದೆ, ಈ ಒಂದು ಜಾತಿ ಗಣತಿಯ ವರದಿಗೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಸ್ವಪಕ್ಷದಲ್ಲಿಯೇ ವಿರೋಧ ಇದೆ. ಇನ್ನ ಈ ಕುರಿತಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಏನ್ ಹೇಳಿಕೆ ನೀಡಿದ್ದಾರೆ ನೋಡ್ಕೊಂಡ್ ಬರೋಣ.
ಹಿಂದೂಗಳಲ್ಲಿ ಒಡೆದು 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 ಪೀಸ್ ಪೀಸ್ ಸಣ್ಣ ಸಣ್ಣದು ಬಿಟ್ಟಿಲ್ಲ. ನೂರಿರೋ ಇನ್ನೂರಿರೋರ್ನು ಒಂದ್ ಜಾತಿಗೆ ಹಾಕಿ ಕೊಟ್ಟಿದ್ದಾರೆ. ಇನ್ನೂರು ಜನಸಂಖ್ಯೆ ಇರೋ ಕುಟುಂಬನೂ ಕೂಡ ಒಂದ್ ಜಾತಿ ಮಾಡಿ ಡಿವೈಡ್ ಮಾಡಿದ್ದಾರೆ. ಯಾರು ಹೇಳಿದ್ರು ಮನೆ ಮನೆಗೆ ಬಂದಿದ್ದೀರಿ ಅಂತ? ಕಾಂಗ್ರೆಸ್ ಎಂ ಎಲ್ ಎನೇ ಹೇಳಿದಾನಲ್ಲ, ಯಾರು? ಗಾಣಿಗ, ರವಿ ಗಾಣಿಗ ಹೇಳಿದಾನೆ, ದಾವಣಗೆರೆಯವರು ಹೇಳಿದ್ದಾರೆ, ಶಾಮನೂರ್ ಶಿವಶಂಕರಪ್ಪ ಹೇಳಿದ್ದಾರೆ. ಕಾಂಗ್ರೆಸ್ ಎಂ ಎಲ್ ಎಗಳು ಹೇಳ್ತಾ ಇದಾರೆ, ನಾವೆಲ್ಲ ಹೇಳ್ತಾ ಇರೋದು ಮನೆ ಮನೆಗ್ ಬಂದಿಲ್ಲ ಅಂತ. ನಮ್ಮ ಮನೆಗ್ ಬಂದವ್ರು ಹೆಂಗೋ ಗೊತ್ತಿಲ್ಲ, ಯಾರ ಮನೆಗೂ ಬ-
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್ ದುರ್ಗದ್. ಎಸ್ ಹನುಮಂತ್ ದುರ್ಗದ್, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜಿದ್ದಾಜಿದ್ದಿ ನಡೀತಾ ಇದೆ. ಇನ್ನ ಹಿಂದುಳಿದಂತಹ ವರ್ಗಗಳು, ಶೋಷಿತ ವರ್ಗಗಳು ಏನಿದೆ, ಈ ಒಂದು ಜಾತಿ ಗಣತಿಯನ್ನ ಸ್ವಾಗತಾರ್ಹ ಮಾಡ್ತಾ ಇದ್ರೆ, ಇನ್ನ ಪ್ರಬಲವಾದಂತಹ ಸಮುದಾಯದಿಂದ ಬಂದಂತಹ ಸಚಿವರೇನಿದ್ದಾರೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಜಾತಿ ಗಣತಿಯನ್ನ ಬೆಂಬಲಿಸಿ ಅಂದ್ರೆ ಶೋಷಿತ ಸಮುದಾಯಗಳು ಸಭೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಈ ಸಭೆ ಯಾವಾಗ ನಡೆಯಲಿದೆ, ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಲಿದ್ದಾರೆ, ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ.
ಡಯಾನ, ಜಾತಿ ಜನಗಣತಿಯ ವಿಚಾರಕ್ಕೆ ಬಂದ ನಂತರದಲ್ಲಿ, ಚರ್ಚೆ ಮುನ್ನೆಲೆ ಬಂದ ನಂತರ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಆ ನಮ್ಮ ಮುಖಂಡರೆಲ್ಲವೂ ಕೂಡ ಸಭೆಯನ್ನ ಮಾಡಿ ಸರ್ಕಾರವನ್ನ ಬೀಳಿಸ್ತೇವೆ ಅನ್ನುವಂತ ಮಟ್ಟಿಗೆ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಮುಂದಾದ ನಂತರದಲ್ಲಿ ಈಗ ಶೋಷಿತ ಸಮುದಾಯಗಳ ಒಕ್ಕೂಟಗಳಿಂದನೂ ಕೂಡ ಸಭೆಯನ್ನ ನಡೀತಾ ಇರುವಂತದ್ದು. ಇದು ಆ ಗಾಂಧಿನಗರದಲ್ಲಿರುವಂತಹ ಆ ಕುರುಬ ಸಂಘದ ಏನು ಕುರುಬರ ಸಂಘ ಏನಿದೆ ಆ ಒಂದು ಸಂಘದ ಕಚೇರಿಯಲ್ಲಿ ಈ ಸಭೆಯನ್ನ ನಡೀತಾ ಇರುವಂತದ್ದು. ಅಲ್ಲಿ ಐವತ್ತಕ್ಕೂ ಹೆಚ್ಚು ಅಧಿಕ ವಿವಿಧ ಸಮುದಾಯಗಳು ಅಂದ್ರೆ ಅಹಿಂದ ಕೋಟದಲ್ಲಿ ಬರುವಂತಹ ಎಲ್ಲಾ ನಾಯಕರೆಲ್ಲರೂ ಸೇರಿ ಸಭೆಯನ್ನ ಮಾಡ್ತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಜಾತಿ ಜನಗಣತಿಯ ವರದಿ ಏನಿದೆ, ಮಂಡನೆ ಏನಿದೆ ಅದು ಮಂಡನೆ ಆಗಬೇಕು, ಯಾವುದೇ ಬೇರೆ ವಿಚಾರಗಳನ್ನ ಎತ್ತಿ ಇದನ್ನ ಇನ್ನು ವಿಳಂಬ ಮಾಡಬಾರ್ದು ಅನ್ನುವಂತ ಒತ್ತಾಯವನ್ನ ಮಾಡುವಂತ ಆ ಸಾಧ್ಯತೆಗಳಿದಾವೆ. ಆ ಆ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಮತ್ತೊಂದು ಕಡೆಗೆ ನಾಳೆ ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಸಮುದಾಯದ ನಿಲುವುಗಳು ಯಾವ ರೀತಿ ಇರಬೇಕು, ಸರ್ಕಾರಕ್ಕೆ ಯಾವ ರೀತಿಯ ಮನವರಿಕೆ, ಸಮುದಾಯದ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅನ್ನುವಂತ ಒಂದಷ್ಟು ಆ ವಿಚಾರಗಳನ್ನು ಸಚಿವರೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ತಾ ಇರುವಂತದ್ದು. ಆ ಕಾರಣಕ್ಕಾಗಿಯೇ ಈಗ ಸಚಿವ ಜಮೀರ್ ಅಹಮದ್ ಅವರು ಕೆ ಎಚ್ ಮುನಿಯಪ್ಪ ಅವರು ಭೇಟಿಯ ಸಂದರ್ಭದಲ್ಲಿ ಈ ವಿಚಾರಕ್ಕೆ, ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಒಳ ಮೀಸಲಾತಿಯನ್ನ ಜಾರಿ ತರಬೇಕಂತ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಮತ್ತೊಂದು ಕಡೆಗೆ ಜಾತಿ ಜನಗಣತಿಯ ವರದಿ ವಿಚಾರಕ್ಕೆ ಒಂದೊಂದು ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆಯು ಬಹುದೊಡ್ಡ ಸಂಖ್ಯೆಯಲ್ಲಿ ಆ ಹೊರ ವ್ಯಕ್ತವಾಗಿರುವಂತದ್ದು ಹಿನ್ನೆಲೆಯಲ್ಲಿ ಇಂತಹ ಸಂದರ್ಭದಲ್ಲಿ ಒಗ್ಗಟ್ಟಿನಿಂದ ನಾವು ಇರಬೇಕು, ಒಗ್ಗಟ್ಟಿನ ಮಂತ್ರ ಜಪಿಸ್ಬೇಕು ಅನ್ನೋಂತ ಒಂದಷ್ಟು ಆಂತರಿಕ ಸಂದೇಶಗಳನ್ನ ಕೊಡ್ಲಿಕ್ಕೆ ಮುಂದಾಗಿರುವಂತದ್ದು Diana. Sorry Kavya.
Yes, thank you Durga, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನ ಜಾತಿ ಗಣತಿ ವರದಿಯನ್ನ ನಾನು ಕೂಡ ಪರಿಶೀಲಿಸಿದ್ದೇನೆ ಅಂತ ದಿನೇಶ್ ಗುಂಡೂರಾವ್ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನ ಜಾತಿ ಗಣತಿಯ ವರದಿಯ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ, ಏನೆಲ್ಲ ಟ್ವೀಟ್ ಮಾಡಿದ್ದಾರೆ ನೋಡ್ತಾ ಹೋಗೋಣ. ಜಾತಿ ಗಣತಿ ವರದಿಯನ್ನ ನಾನು ಕೂಡ ಪರಿಶೀಲಿಸಿದ್ದೇನೆ. ಜಾತಿ ಗಣತಿಯ ವರದಿಯ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಟ್ವೀಟ್ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯ, ಸಮಾನ ಬದುಕಿನ ಮೇಲೆ ನಂಬಿಕೆ ಇದೆ. ಸಮೀಕ್ಷೆಯ ವರದಿಯನ್ನ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡುವುದು ಸೂಕ್ತ. ಇನ್ನ ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದು ಸೂಕ್ತವೆಂಬುದು ನನ್ನ ಅಭಿಪ್ರಾಯ. ಜೊತೆ ಜೊತೆಗೆ ಜಾತಿ ಗಣತಿ ವರದಿಯ ಒಂದು ತಾರ್ಕಿಕ ಅಂಶಗಳನ್ನ ಕೂಡ ಒಳಗೊಂಡಿದೆ. ಆಯೋಗ ಸಲ್ಲಿಸಿದಂತಹ ವರದಿಗೆ ನನ್ನ ಸಂಪೂರ್ಣ ಅನುಮೋದನೆ ಇದೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ದಿನೇಶ್ ಗುಂಡೂರಾವ್ ಅವರು ಈ ಕುರಿತಂತೆ ಟ್ವೀಟ್ ಅನ್ನು ಮಾಡಿದ್ದಾರೆ.
ಈ ಟ್ವೀಟ್ನಲ್ಲಿ ಏನೇನೆಲ್ಲ ಇದೆ? ನಾ ಸಮೀಕ್ಷೆಯ ವರದಿ ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದು ಸೂಕ್ತ, ಆದ್ರೆ ಈ ಒಂದು ವರದಿ ಏನ್ ಮಂಡನೆ ಆಗಿದೆ, ಇನ್ನ ನಾಳೆ ಚರ್ಚೆ ಆಗ್ಬೇಕಾಗಿದೆ, ಅದಕ್ಕೆ ಸಂಪೂರ್ಣವಾದಂತಹ ಅನುಮೋದನೆ ನನ್ನ ಕಡೆಯಿಂದ ಇದೆ ಎನ್ನುವಂತಹ ಬೆಂಬಲವನ್ನ ಕೂಡ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ದಿನೇಶ್ ಗುಂಡೂರಾವ್. ಜಾತಿ ಗಣತಿಯ ವರದಿಯ ಬಗ್ಗೆ ಪರ ವಿರೋಧ ಇರುವುದು ಸರ್ವೇ ಸಾಮಾನ್ಯ ಸಹಜ. ಆದ್ರೆ ಬೆಂಗಳೂರಿನಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಜಾತಿ ಗಣತಿ ವರದಿ ಬಗ್ಗೆ ಪರ ವಿರೋಧ ಇರುವುದು ಸಹಜ ಹೇಗಂತ ಬೆಂಗಳೂರಿನಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಯನ್ನ ನೀಡಿದ್ದಾರೆ. ನಾಳೆ ರಾಜ್ಯ ಸಚಿವ ಸಂಪುಟದ ಮಹತ್ವದ ಸಭೆ ಕೂಡ ನಡೆಯಲಿದೆ. ಈ ಸಭೆಯಲ್ಲಿ ಗಣತಿಯ ವರದಿಯ ಅಂಕಿ ಅಂಶದ ಬಗ್ಗೆ ಚರ್ಚೆ ಕೂಡ ಆಗಲಿದೆ. ಬೆಂಗಳೂರಿನಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಲಿದ್ದಾರೆ ನೀಡಿದ್ದಾರೆ. ಇನ್ನ ಜಾತಿ ಗಣತಿ ಏನಿದೆ, ಈ ಜಾತಿ ಗಣತಿ ಸಮುದಾಯವಾರು ಒಂದು ಮೀಸಲಾತಿ ಎಷ್ಟಿದೆ, ಸಮುದಾಯವಾರು ಜನಗಣತಿ ಎಷ್ಟಿದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಮೀಸಲಾತಿಯನ್ನ ಶಿಫಾರಸು ಮಾಡಬಹುದು. ಇನ್ನ ಈ ಕುರಿತಂತೆ ನಾವು ಗಮನಿಸ್ತಾ ಹೋಗೋದಾದ್ರೆ ಈಗಾಗಲೇ ರಾಜ್ಯ ಸಚಿವ ಸಂಪುಟದಲ್ಲಿ ಮಂಡನೆಯೇನೋ ಮಾಡಿದ್ದಾರೆ. ಆದ್ರೆ ನಾಳೆ ಇದಕ್ಕೆ ಒಂದು ವಿಶೇಷವಾದಂತಹ ಕ್ಯಾಬಿನೆಟ್ ಅನ್ನ ಅರೇಂಜ್ ಮಾಡಲಾಗಿದೆ. ಆ ಒಂದು ಕ್ಯಾಬಿನೆಟ್ ನಲ್ಲಿ ಸತತವಾಗಿ ಚರ್ಚೆಯನ್ನ ಕೂಡ ಮಾಡಲಾಗುತ್ತೆ. ಚರ್ಚೆಯ ಮಾಡಿದ ಬಳಿಕ ಏನ ಒಂದು ನಿಲುವಿಗೆ ಬರ್ತಾರೆ, ನಿರ್ಧಾರಕ್ಕೆ ಬರ್ತಾರೆ, ಕಾದ್ ನೋಡ್ಬೇಕಾಗುತ್ತೆ. ನ್ಯೂಸ್ ಜಂಕ್ಷನ್ ಮುಂದುವರಿಯುತ್ತೆ after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ. Welcome back to News Junction. ಇನ್ನ ನಾಳೆಗೆ ಈ ಜಾತಿ ಗಣತಿಯ ವರದಿಗೆ ಕ್ಲೈಮ್ಯಾಕ್ಸ್ ಸಿಗುತ್ತಾ, ಕ್ಲೈಮ್ಯಾಕ್ಸ್ ಏನಾಗಬಹುದು ಎನ್ನುವಂತಹ ಒಂದು ಕುತೂಹಲ ಕೂಡ ಇರುವಂತದ್ದು. ನಾಳೆಗೆ ಜಾತಿ ಗಣತಿ ವರದಿಗೆ ಸಿಗುತ್ತಾ ಕ್ಲೈಮ್ಯಾಕ್ಸ್? ಜಾತಿ ಜನಗಣತಿಯ ವರದಿಯ ಸಂಬಂಧ ಸ್ಪೆಷಲ್ ಕ್ಯಾಬಿನೆಟ್ ಅರೇಂಜ್ ಮಾಡಲಾಗಿದೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಈ ಸಂಪುಟ ಸಭೆ ನಡೆಯಲಿದೆ. ಇನ್ನ ಧರ್ಮ ಸಂಕಟದಲ್ಲಿದ್ದಾರೆ ಒಕ್ಕಲಿಗ ಹಾಗೂ ಲಿಂಗಾಯತ ಸಚಿವರು ಅಂತಾನೆ ಹೇಳ್ಬಹುದು. ಇನ್ನ ಸಭೆಯಲ್ಲಿ ಸಚಿವರಿಂದ ವೈಯಕ್ತಿಕವಾದಂತಹ ಒಂದು ಅಭಿಪ್ರಾಯಗಳಿಗೇನಿದೆ ಆ ಒಂದು ಅಭಿಪ್ರಾಯಗಳನ್ನ ಕೂಡ ಇಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಈಗಾಗಲೇ ರಾಜ್ಯ ಸಚಿವ ಸಂಪುಟದಲ್ಲಿ ಮಂಡನೆಯೇನೋ ಮಾಡಿದ್ದಾರೆ, ಜಾತಿ ಜನಗಣತಿಯ ಒಂದು ಸವಿಸ್ತಾರವಾದಂತಹ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಆರಂಭವಾಗುತ್ತೆ, ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಏನೆಲ್ಲ ಇರುವಂತದ್ದು ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿರುವಂತದ್ದು. ಇನ್ನ ಜಾತಿ ಜನಗಣತಿಯ ವರದಿ ಅನುಷ್ಠಾನ ವಿಳಂಬವಾಗುವಂತಹ ಸಾಧ್ಯತೆ ಇದೆಯಾ? ವರದಿಯ ಅಧ್ಯಯನಕ್ಕಾಗಿ ಸಬ್ ಕಮಿಟಿ ಉಪ ಸಮಿತಿ ರಚನೆಯಾಗುತ್ತಾ? ಇನ್ನ ಅಧ್ಯಯನಕ್ಕಾಗಿ ಮೂರರಿಂದ ಆರು ತಿಂಗಳು ಸಮಯವನ್ನ ನೀಡಲು ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದೆ ಎನ್ನಲಾಗ್ತಾ ಇದೆ. ಇನ್ನ ಜಾತಿ ಗಣತಿಯ ಬಗ್ಗೆ ಜನರಿಂದಲೂ ಕೂಡ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗುತ್ತೆ. ಇನ್ನ ಸಮುದಾಯವಾರು ಸಚಿವರ ಅಭಿಪ್ರಾಯವನ್ನ ಕೂಡ ಇಲ್ಲಿ ಸಂಗ್ರಹವನ್ನ ಮಾಡಲಾಗುತ್ತೆ. ಆನಂತರ ಕೊನೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ತಿಳಿಸಲು ಸಿಎಂ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದ್ದಾರೆ. ಈಗ ಆಕ್ಷೇಪಗಳು ಏನೇ ಬರ್ತಾ ಇದ್ರೂ ಕೂಡ ಇದರಿಂದ ಹಿಂದುಳಿದಂತಹ ಸಮುದಾಯಗಳಿಗೆ ಅನ್ಯಾಯ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು. ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ವರದಿಯನ್ನ ಜಾರಿಗೆ ತರಲು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಯತ್ನ ಎಷ್ಟು ಸಮಯದಲ್ಲಿ ಆಗಬಹುದು? ಮೂರರಿಂದ ಆರು ತಿಂಗಳಂತೂ ಬೇಕೇ ಬೇಕಾಗತ್ತೆ. ಯಾಕಂದ್ರೆ ಬರೀ ಇಲ್ಲಿ ಆ, ಪ್ರಬಲವಾದಂತಹ ಸಮುದಾಯಗಳ ಸಚಿವರ ಒಂದು ಮೀಟಿಂಗ್ ಅನ್ನ ಮಾಡೋದಷ್ಟೇ ಅಲ್ಲ, ಅವರ ಅಭಿಪ್ರಾಯಗಳನ್ನ ಕೂಡ ತಗೋಬೇಕಾಗತ್ತೆ, ಸಂಗ್ರಹ ಮಾಡ್ಬೇಕಾಗತ್ತೆ. ಅದರಂತೆ ಜನರ ಅಭಿಪ್ರಾಯಗಳು ಏನಿದೆ ಆ ಜನರ ಅಭಿಪ್ರಾಯಗಳನ್ನ ಕೂಡ ಸಂಗ್ರಹ ಮಾಡ್ಕೋಬೇಕಾಗತ್ತೆ. ಆ ನಂತರ ಇದರಿಂದ ಏನೆಲ್ಲ ಒಂದು ಪ್ಲಸ್ ಇದೆ, ಹಾಗೆ ಮೈನಸ್ ಪಾಯಿಂಟ್ಸ್ಗಳಿದೆ, ಮೈನಸ್ ಪಾಯಿಂಟ್ಸ್ಗಳನ್ನ ಎರೇಸ್ ಮಾಡ್ಬೇಕಾಗತ್ತೆ, ಪ್ಲಸ್ ಪಾಯಿಂಟ್ಸ್ಗಳನ್ನ ಇನ್ನಷ್ಟು ಆಡ್ಸ್ ಆಡ್ ಮಾಡ್ಕೋಬೇಕಾಗತ್ತೆ. ಒಟ್ಟಾರೆಯಾಗಿ ನೋಡೋದಾದ್ರೆ ನಾಳೆ ಒಂದು ಕ್ಲೈಮ್ಯಾಕ್ಸ್ ಸಿಗುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗತ್ತೆ. ಇನ್ನು ಸೋನಿಯಾ ರಾಹುಲ್ ವಿರುದ್ಧ ಇಡಿ ಚಾರ್ಜ್ ಶೀಟ್ಗೆ ಕಿಡಿಕಾರಲಾಗಿದೆ. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟವನ್ನ ಮುಂದುವರಿಸಿದ್ದಾರೆ. ಸೋನಿಯಾ ರಾಹುಲ್ ವಿರುದ್ಧ ಇಡಿ ಚಾರ್ಜ್ ಶೀಟ್ಗೆ ಕಿಡಿಕಾರಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ದೆಹಲಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಕೇಂದ್ರ ಸರ್ಕಾರ ಇಡಿ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಆಯಾ ರಾಜ್ಯಗಳ ಇಡಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ದೆಹಲಿಯ ಕೈ ಕಚೇರಿಯ ಮುಂದೆ ಕೈ ಕಾರ್ಯಕರ್ತರು ಪ್ರೊಟೆಸ್ಟ್ ಅನ್ನ ನಡೆಸಿರುವಂತದ್ದು. ಇನ್ನ ತಕ್ಷಣ ಪ್ರತಿಭಟನಾ ನಿರತರನ್ನ ಪೊಲೀಸ್ ಪಡೆ ವಶಕ್ಕೆ ಕೂಡ ಪಡೆದಿದ್ದಾರೆ.
Sonia ಹಾಗೂ ರಾಹುಲ್ ವಿರುದ್ಧ ಇಡಿ ಚಾರ್ಜ್ ಶೀಟ್ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಇದು ಮೋದಿ ಮತ್ತು ಶಾ ಸೇಡಿನ ರಾಜಕಾರಣ ಮುಂದುವರೆದ ಭಾಗ ಎಂದಿದ್ದಾರೆ. ಸೋನಿಯಾ ರಾಹುಲ್ ವಿರುದ್ಧ E D charge sheet E D charge sheet ಕ್ರಮವನ್ನ ಖಂಡಿಸಿ ಸಿಎಂ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಇದು ಮೋದಿ ಹಾಗೂ ಅಮಿತ್ ಶಾ ಸೇಡಿನ ರಾಜಕಾರಣದ ಮುಂದುವರಿದ ಭಾಗವಾಗಿದೆ. ಇದು ಕೇವಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಬ್ಬರು ನಾಯಕರು ಇಲ್ಲವೇ ನಮ್ಮ ಪಕ್ಷದ ವಿರುದ್ಧದ ಸೇಡಿನ ಕ್ರಮ ಅಲ್ಲ, ಇದು ವಿರೋಧದ ದನಿ ಸಹಿಸುವುದಿಲ್ಲ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನು ದೇಶದ ವಿರೋಧ ಪಕ್ಷಗಳು ಪ್ರಜಾಪ್ರಭುತ್ವ ಪ್ರೇಮಿ ನಾಯಕರಿಗೆ ನರೇಂದ್ರ ಮೋದಿಯ ಸರ್ಕಾರ ನೀಡಿರುವಂತಹ ಎಚ್ಚರಿಕೆಯಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಮೋದಿಯ ವಿರುದ್ಧ ಒಂದು ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ಇನ್ನ ಕಲ್ಪಿತ ಕತೆಗಳನ್ನ ಕಟ್ಟಿ ಇಡಿ ಈಗ ಆರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದೆ. ಇನ್ನ ಸರ್ವಾಧಿಕಾರ ಧೋರಣೆಯ ವಿರುದ್ಧ ಕಾಂಗ್ರೆಸ್ ಹೋರಾಟಕ್ಕೆ ಕೂಡ ಮುಂದುವಾಗಿ ಮುಂದಾಗಿರುವಂತದ್ದು. ಇನ್ನ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ಬೀದಿಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಂವಿಧಾನ, ಪ್ರಜಾಪ್ರಭುತ್ವದ ಮೇಲೆ ಇಟ್ಟಂತಹ ನಂಬಿಕೆ ಇಟ್ಟವರು ಕೈ ಜೋಡಿಸ್ಲಿ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಕೈ ಜೋಡಿಸಬೇಕಾಗಿದೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪೋಸ್ಟ್ ಮಾಡಿ ಈ ಕುರಿತಂತೆ ಕೇಂದ್ರ ಸರ್ಕಾರದ ವಿರುದ್ಧ ಹಾಗೆ ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಎ ಒನ್ ಆರೋಪಿ ಹಾಗೆ ರಾಹುಲ್ ಎ ಟು ಆರೋಪಿ. ಇನ್ನ ಈ ಕುರಿತಂತೆ ಬೆಳಗಾವಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಎ ಒನ್ ಆರೋಪಿ, ಈ ಭ್ರಷ್ಟಾಚಾರ ಕೇಸ್ನಲ್ಲಿ ಕಾಂಗ್ರೆಸ್ನವರು ಭಾಗಿಯಾಗಿದ್ದಾರೆ. ಬೆಳಗಾವಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಏಳೂವರೆ ಸಾವಿರ ಕೋಟಿ ಆಸ್ತಿಯನ್ನ ಸೋನಿಯಾ ಮತ್ತು ರಾಹುಲ್ ಕಬಳಿಕೆ ಮಾಡಿದ್ದಾರೆ. ಕಾಂಗ್ರೆಸ್ ಯಾವ ನೈತಿಕತೆಯನ್ನ ನೈತಿಕತೆಯ ಆಧಾರದ ಮೇಲೆ ಆರೋಪವನ್ನ ಮಾಡುತ್ತೆ? ಬಿಜೆಪಿಯವರ ಮೇಲೆ ಆರೋಪ ಮಾಡೋಕೆ ಯಾವ ನೈತಿಕತೆ ಇದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು.
ಮೆಟ್ರೋ ವಯಾಡಕ್ಟ್ ಬಿದ್ದು ಆಟೋ ಚಾಲಕ ಸಾವನ್ನಪ್ಪಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನ ಬಿಎಂಆರ್ಸಿಎಲ್ನಿಂದ ಮಾಧ್ಯಮ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗಿದೆ. ಮೆಟ್ರೋ ವಯಾಡಕ್ಟ್ ಬಿದ್ದು ಆಟೋ ಚಾಲಕ ಸಾವು ಕೇಸ್, ಈ ಕೇಸ್ಗೆ ಸಂಬಂಧಪಟ್ಟಂತೆ ಬಿಎಂಆರ್ಸಿಎಲ್ನಿಂದ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಆಟೋ ಚಾಲಕನ ಸಾವಿಗೆ ವಿಷಾದವನ್ನ ವ್ಯಕ್ತಪಡಿಸಿದೆ ನಮ್ಮ ಬಿಎಂಆರ್ಸಿಎಲ್. ಮುಂದೆ ಈ ರೀತಿಯ ಘಟನೆ ಆಗದಂತೆ ಕ್ರಮವನ್ನ ಕೈಗೊಳ್ತೇವೆ. ಹಾಗೆ ಪ್ರೋಟೋಕಾಲ್ ಪ್ರಕಾರ ಮೃತರ ಕುಟುಂಬಸ್ಥರಿಗೆ ಪರಿಹಾರವನ್ನ ನೀಡುವುದಾಗಿ ಬಿಎಂಆರ್ಸಿಎಲ್ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ಕೋಗಿಲು ಕ್ರಾಸ್ನಲ್ಲಿ ಮೆಟ್ರೋ ವಯಾಡಕ್ಟ್ ಬಿದ್ದು ಅವಘಡ ಸಂಭವಿಸಿದೆ. ಇನ್ನೊಂದು ಇನ್ನ ಮೆಟ್ರೋ ವಯಾಡಕ್ಟ್ ಬಿದ್ದು ಆಟೋ ಚಾಲಕ ಮೃತಪಟ್ಟಿದ್ದ. ಮೃತ ಆಟೋ ಚಾಲಕ ಕಾಸಿಂ ಕುಟುಂಬಸ್ಥರ ಗೋಳಾಟ ಮುಗಿಲು ಮುಟ್ಟಿದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ಬಿಎಂಆರ್ಸಿಎಲ್ ಎಚ್ಚೆತ್ತುಕೊಂಡು ಒಂದು ಮಾಧ್ಯಮ ಪ್ರಕಟಣೆಯನ್ನ ಕೂಡ ಹೊರಡಿಸಿದೆ. ಮೃತನ ಕುಟುಂಬಸ್ಥರಿಗೆ ಪರಿಹಾರವನ್ನ ಒದಗಿಸುವಂತಹ ಕೆಲಸವನ್ನ ಮಾಡುತ್ತೆ ನಮ್ಮ ಮೆಟ್ರೋ ಎನ್ನುವಂತಹ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ರೋಡ್ ರೇಜ್ ಕೇಸ್ಗಳು ನಿಲ್ತಾ ಇಲ್ಲ. ಇನ್ನ ಕಾರಿಗೆ ಅಡ್ಡ ಬಂದು ಚಾಲಕನಿಗೆ ಕಿಡಿಗೇಡಿ ಆವಾಜ್ ಹಾಕಿರುವಂತಹ ಘಟನೆ ನಡೆದಿದೆ. ವೈಟ್ ಫೀಲ್ಡ್ನಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವ್ಯಕ್ತಿಗೆ ಕಿರುಕುಳವನ್ನ ನೀಡಿ ಕಾರು ಡ್ಯಾಮೇಜ್ ಮಾಡಲು ಯತ್ನವನ್ನ ಕೂಡ ಮಾಡಿದ್ದ. ಇನ್ನ ಹೆಲ್ಮೆಟ್ ಧರಿಸದೆ ಬಂದಿದ್ದಂತಹ ಇಬ್ಬರು ಯುವಕರು ಈ ಕೃತ್ಯವನ್ನ ಎಸಗಿದ್ದಾರೆ. ಇನ್ನ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಆರೋಪಿಗಳ ಕೃತ್ಯ ಸೆರೆಯಾಗಿದೆ. ಈ ಬಗ್ಗೆ ವೈಟ್ ಫೀಲ್ಡ್ ಪೊಲೀಸರಿಗೆ ಕಾರು ಚಾಲಕ ದೂರನ್ನ ಕೂಡ ನೀಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಸ್ಕೂಟಿಯಲ್ಲಿ ಬಂದಂತಹ ಇಬ್ಬರು ಕಾರು ಚಾಲಕನ ಮೇಲೆ ಆವಾಜ್ ಹಾಕಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನು ಈ ಕುರಿತಂತೆ ಕಾರು ಚಾಲಕ ಪೊಲೀಸರಿಗೆ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ಹಾಗೂ ಪತ್ನಿ ಪಾರ್ವತಿಗೆ ಶಾಕ್ ಎದುರಾಗಲಿದೆ. ಮೂಡಾ ಪ್ರಕರಣದ ಆರೋಪಿಗಳಿಗೆ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಪತ್ನಿ ಪಾರ್ವತಿಗೆ ಶಾಕ್. ಮೂಡಾ ಪ್ರಕರಣದ ಆರೋಪಿಗಳಿಗೆ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ಮಲ್ಲಿಕಾರ್ಜುನ ಸ್ವಾಮಿ, ಭೂಮಾಲೀಕ ದೇವರಾಜುಗೂ ಕೂಡ ಹೈಕೋರ್ಟ್ ನೋಟಿಸ್ ನೀಡಿದೆ. ಸಿಬಿಐ, ಕೇಂದ್ರ ಗೃಹ ಇಲಾಖೆ, ಲೋಕಾಯುಕ್ತಗೂ ಕೂಡ ನೋಟಿಸ್ ಅನ್ನ ನೀಡಿದೆ ಹೈಕೋರ್ಟ್ ವಿಭಾಗೀಯ. ಸಿದ್ದರಾಮಯ್ಯ, ಪಾರ್ವತಿ ಹಾಗೆ ಮಲ್ಲಿಕಾರ್ಜುನ ಸ್ವಾಮಿ, ಭೂಮಾಲೀಕ ದೇವರಾಜುಗೂ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ಸಿಬಿಐ, ಕೇಂದ್ರ ಗೃಹ ಇಲಾಖೆ, ಲೋಕಾಯುಕ್ತಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿತ್ತು. ಈ ವಿಚಾರಣೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಮುಂದೂಡಿದೆ ವಿಭಾಗೀಯ ಪೀಠ. ಏಕಸದಸ್ಯ ಪೀಠ ಸಿಬಿಐ ತನಿಖೆಗೆ ಇನ್ನ ಆದೇಶಿಸಲು ನಿರಾಕರಣೆ ಮಾಡಿತ್ತು. ಹೀಗಾಗಿ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಈ ವಿಚಾರಣೆಯನ್ನ ಮುಂದೂಡಲಾಗಿದೆ. ವಿಭಾಗೀಯ ಪೀಠ ಅದೇ ಮುಂದೂಡಿ ಒಂದು ಆದೇಶವನ್ನ ಕೂಡ ನೀಡಿರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಎಸ್ ಅಜಯ್, ಈಗ ಮತ್ತೊಮ್ಮೆ ಸಂಕಷ್ಟ ಎದುರಾಗಿರುವಂತದ್ದು, ಹಾಗೆ ಸಿಎಂ ಸಿದ್ದರಾಮಯ್ಯ ಹಾಗೆ ಅವರ ಪತ್ನಿ ಪಾರ್ವತಿ ಅವರಿಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಮೂಡಾ ಕೇಸ್ ಕುರಿತಂತೆ? ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಎಸ್, ಈ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ನಾವು ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಇನ್ನ ಪತ್ನಿ ಪಾರ್ವತಿ ಅವರು ಕೂಡ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಆದ್ರೆ ವಿಭಾಗೀಯ ಪೀಠಕ್ಕೆ ಸ್ನೇಹಮಯಿ ಕೃಷ್ಣ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಈ ಒಂದು ವಿಚಾರಣೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಮುಂದೂಡಲಾಗಿದೆ. ಇದಾಗಿತ್ತು ಈ ದಿನದ ಪ್ರಮುಖ ಇದಾಗಿತ್ತು ಈ ದಿನದ ಪ್ರಮುಖ ಸುದ್ದಿಗಳ ನ್ಯೂಸ್ ಜಂಕ್ಷನ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ. ನಮಸ್ತೆ ವೀಕ್ಷಕರೇ, ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಪ್ರೀತಿಯ ಸ್ವಾಗತ. ನಾನು ಕಾವ್ಯ ಆಚಾರ್. ಎಂದಿನಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನ ನೀಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಡಿತ್ ದಿನೇಶ್ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಹೋಗೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.